ನಾನು ಹೇಳಿದಾಗೆ ಪ್ರತಿಯೊಂದು ಹಂತದಲ್ಲೂ ನಮಗೊಂದು ಹೊಡೆತ ಬಿದ್ದಿದೆ. ಆ ಒಂದೊಂದು ಹೊಡೆತನೂ ನಾವು ಸ್ಟೆಪ್ಪಿಂಗ್ ಸ್ಟೋನ್ ತಗೊಂಡು ಮೇಲೆ ಬರ್ತಾ ಇದೀವಿ ನಾವು. ಈ ಶುಕ್ರವಾರ ಏನಾಯ್ತು, ಇದು ಸರಿಯಲ್ಲ. ಇದು ಯಾರು ಯಾವ ಕಾರಣಕ್ಕೆ ಮಾಡಿದ್ದಾರೆ ಸೆಕೆಂಡರಿ. ಅದು ನಾವೆಲ್ಲರೂ ಅದನ್ನ ಭಾರತೀಯರ ಹಾಗೆ ಇದನ್ನ ಖಂಡಿಸ್ಲೇಬೇಕಿದು. ಇದು ಇದು ರಾಮೇಶ್ವರಂ ಕೆಫೆಗೆ ಆಗಿರೋದು ಅಂತಲ್ಲ, ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ಗೂ ಪ್ರತಿಯೊಬ್ಬ ನಾಗರಿಕರಿಗೂ ಇದು ಒಂಥರ ಮುನ್ನೆಚ್ಚರಿಕೆ ತಗೊಂಡ್ಬೇಕು ನಾವೆಲ್ಲ. ಇದು ನಾವು ಇಂಡಿಯಾ is growing, ಇಂಥ ದುಶ್ಮನಗಳು ಬಂದೇ ಬರ್ತಾರೆ ನಮ್ಮ ಹೋಗ್ಬೇಕಾದ್ರೆ. ಇವೆಲ್ಲ ಒಂಥರ ನಮ್ಗೆ ಪಾಟ್ ಹೋಲ್ಸ್ ಇದ್ದಾಗ ನಮ್ಮ ಲೈಫಲ್ಲಿ ಇವರೆಲ್ಲ ಇವರೆಲ್ಲ ಇರಬೇಕು. ಚಾಲೆಂಜ್ ಮಾಡೋಣ, ಫೇಸ್ ಮಾಡೋಣ, ಬರ್ಲಿ ಯಾರು ಬರ್ತಾರೆ ಬರ್ಲಿ, ನೋಡೇ ಬಿಡೋಣ. ಇವ್ರು ನಮ್ಮನ್ನ ಎಷ್ಟು ತುಳಿಬೇಕು ಅಂತ ನೋಡ್ತಾರೆ, ನಾವು ಅಷ್ಟು ಮೇಲೆ ಎದ್ದೇ ಎದ್ದು ಹೇಳ್ತಾರೆ ನಾವು. ಶುಕ್ರವಾರ ಆಗಿದೆ Incident ಇದು ನಿನ್ನೆ. ಬರೋ ಶುಕ್ರವಾರ ಶಿವರಾತ್ರಿ, ಆ ಶಿವರಾತ್ರಿ ದಿನ ನಮ್ಮ ಏನೊಂದು ಪುನರ್ಜನ್ಮ ಆಗುತ್ತೆ ರಾಮೇಶ್ವರಂದು. ಇನ್ನೂ ಒಂದು ನೂರಷ್ಟು ಎನರ್ಜಿ ತಗೊಂಡು ನಾವು ಮೇಲೆ ಎದ್ದು ಹೇಳ್ತೀವಿ ನಾವೆಲ್ಲ. ನಮಗೆ ಸಂತಾನ ಹೇಳಕ್ಕೆ ಯಾರ್ಯಾರು ಬಂದಿದ್ರು ನಮ್ಮ ಎಲ್ಲ ಮಿನಿಸ್ಟರ್ಸ್ಗೂ ನಾನು ಅವ್ರಿಗೆ thanks ಹೇಳ್ತಾ, ವಂದನೆ ಹೇಳ್ತಾ ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದೀನಿ. ನಮ್ಮ ಸಿ ಎಂ ಸಿ ಎಂ ಇಂದ ಹಿಡ್ಕೊಂಡು, ಗವರ್ನರ್ ಇಂದ ಹಿಡ್ಕೊಂಡು, D C M D C M ಇಂದ ಹಿಡ್ಕೊಂಡು ಎಲ್ಲಾ ಗಣ್ಯರು, ಹೆಚ್ಚಾಗಿ ನಮ್ಮ Police ಸಿಬ್ಬಂದಿಗಳು ನೋಡಿ ನಾವು ನಿಮ್ಮೆ ನೀವೇ ನೋಡ್ತಾ ಇದ್ದೀರಾ. ನಿನ್ನೆ ಮೊನ್ನೆಯಿಂದ ಸುಮಾರು ನಿನ್ನೆಯಿಂದ ಬೆಳಗ್ಗೆಯಿಂದ ಎಲ್ಲರೂ ನಮ್ಮ ಜೊತೆಲೇ ಇದ್ದಾರೆ. ನಮ್ಮ ಕಮಿಷನರ್ ಸಾಹೇಬರಿಂದ ಹಿಡ್ಕೊಂಡು ಮೇಲಾಗಿ ನೀವೆಲ್ಲರೂ ನಮ್ಮ ಮಾಧ್ಯಮರು ಪ್ರತಿಯೊಬ್ಬರು ನೀವು ಶುಕ್ರವಾರ ಬರಬೇಕು, ನೀವು ನನಗೆ ಸಹಾಯ ಮಾಡಬೇಕು ಇದನ್ನ ಇನಾಗ್ರೇಷನ್ ಮಾಡ್ಕೊಳ್ಳಿಕ್ಕೆ. ಇದು ಪ್ರತಿಯೊಬ್ಬ ಭಾರತೀಯನು ಮುಂದಕ್ಕೆ ಹೋಗ್ಬೇಕಾದ್ರೆ ಏನಾದ್ರೂ ಚಾಲೆಂಜ್ ಬಂದ್ರೆ ನಾವೆಲ್ಲ ಇದಿರಿ ಅಂತ ತೋರ್ಸೋದಕ್ಕೆ ನಾವೆಲ್ಲ ಸೇರ್ಲೇಬೇಕಿದು. ಪ್ರತಿಯೊಬ್ರು ಒಬ್ರು ನಾವು ಕಷ್ಟಕ್ಕೊಬ್ರು ನಾವು ಆಗ್ಲೇಬೇಕು ನಾವು ಅಂತ ಕೇಳ್ಕೊಂತ ಮುಂದಿನ ಶುಕ್ರವಾರ ಲಾಂಚ್ ಮಾಡೋಣ. ನನಗೆ ನೀವೆಲ್ಲರೂ ಸಹಾಯ ಬೇಕು, ನೀವೆಲ್ಲರೂ ಬರಬೇಕು. ನಾವು ಪ್ರಪಂಚಕ್ಕೆ ತೋರ್ಸೋಣ ನಾವ್ ಯಾರು ಯಾರು ಕಮ್ಮಿ ಅಲ್ಲ ಅಂತ.